ಕರ್ನಾಟಕ ರಾಜ್ಯದಲ್ಲಿ ನಡೆದ ಸೆಕೆಂಡ್ ಇಯರ್ ಪಿಯು ಕಾಮರ್ಸ್ ಎಕ್ಸಾಮ್ನಲ್ಲಿ ಸಾಕ್ಷಿ ಕೆಎಲ್ ಎಂಬುವ ವಿದ್ಯಾರ್ಥಿನಿ ದಾವಣಗೆರೆ ಜಿಲ್ಲೆಯ ಸರ್ ಎಂವಿ ಪಿವಿ ಕಾಲೇಜಿನಿಂದ ಈ ಬಾರಿ ಫಸ್ಟ್ ರ್ಯಾಂಕ್ ಪಡೆದುಕೊಂಡಿದ್ದು, ಈ ವಿದ್ಯಾರ್ಥಿಗೆ ಜಿಲ್ಲಾದ್ಯಂತ ಸಾರ್ವಜನಿಕರು ಹಾಗೂ ಪೋಷಕರಿಂದ ಶುಭಾಶಯಗಳು ಮಹಾಪೂರ ಹರಿದು ಬಂದಿದೆ. ಹಾಗೂ ಈ ವಿದ್ಯಾರ್ಥಿಯು ಸರ್ ಎಂವಿ ಕಾಲೇಜಿನ ವಾಣಿಜ್ಯ ವಿಭಾಗದಲ್ಲಿ ಕಳೆದ 6 ವರ್ಷಗಳಿಂದ ಸತತವಾಗಿ ಜಿಲ್ಲೆಗೆ ಅಂಕಪಟ್ಟಿಯಲ್ಲಿ ಪ್ರಥಮ ಸ್ಥಾನ ಪಡೆದು ದಾವಣಗೆರೆ ಜಿಲ್ಲೆಯ ಘನತೆ ಗೌರವವನ್ನು ಎತ್ತಿ ಹಿಡಿದಿದ್ದಾಳೆ.
ದ್ವಿತೀಯ PUC ಫಲಿತಾಂಶ ಪ್ರಕಟವಾಗಿದೆ. ಅದರಲ್ಲಿ ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನ ಕಾಮರ್ಸ್ ವಿಭಾಗದಲ್ಲಿ ತಾವು ಪಡೆದಿರಂತ ಕೇಳಿಕೊಂಡೇ ನಮಗೂ ಐತಲ್ಲ, ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ನಮ್ಮ ನಗರದ ಒಂದು ಬಡ ಕುಟುಂಬದ ಹುಡುಗಿ ಈ ಮಟ್ಟಕ್ಕೆ ಫಲಿತಾಂಶ ತಂದ ಖುಷಿಯಾಗಿದೆ. ತಮಗೆ ಏನಂಗೆ ಈ ಫಲಿತಾಂಶ ಬಂದಿದೆಯಲ್ಲ, ಅದು ತಮಗೆ ಏನು ಅನ್ಸಕತ್ತದೆ?
ನಂಗೆ ಸ್ಟಾರ್ಟಿಂಗ್ ಮಾರ್ಕ್ಸ್ ನೋಡಿದಾಗ ಅಷ್ಟು ಸ್ಯಾಟಿಸ್ಫೈಡ್ ಇರಲಿಲ್ಲ. ಯಾಕಂದರೆ ಎಲ್ಲ 100ಗೆ 100 ಬಂದಿತ್ತು. ಇಂಗ್ಲೀಷಲ್ಲಿ ಒಂದು ಮಾತ್ರ 7 ಮಾರ್ಕ್ಸ್ ಕಡಿಮೆ ಆಗಿದೆ. ಆದರೆ ಇವಾಗ ಕಾಲೇಜಿಗೆ ಹೋಗಿ ಬಂದಮೇಲೆ ಲೈಕ್ ಎಲ್ಲರೂ ಎನ್ಕರೇಜ್ ಮಾಡ್ತಿರೋದು ಎಲ್ಲ ನೋಡಿ ಸ್ಯಾಟಿಸ್ಫೈಡ್ ಇದ್ದೀನಿ. ಮತ್ತು ಪೇಪರ್ ಇನ್ನೂ ತರಿಸಿ ಚೆಕ್ ಮಾಡಿಸಿ ರಿವ್ಯಾಲ್ಯೂಯೇಷನ್ ಮಾಡಿಸೋ ಐಡಿಯಾಸು ಇನ್ನೂ ಇದೆ. ನನ್ನ ಫ್ಯಾಮಿಲಿಯವರು ಮತ್ತು ಕಾಲೇಜವರು ಚೆನ್ನಾಗಿ ಎನ್ಕರೇಜ್ ಮಾಡಿ ಎಲ್ಲ ಮಟೀರಿಯಲ್ಸ್ ಕೊಟ್ಟು ಸಾಕಷ್ಟು ಪ್ರಿಪ್ರೇಟ್ರೀಸ್ ಎಲ್ಲ ಮಾಡಿಸಿ ಚೆನ್ನಾಗಿ ಟ್ರೈನ್ ಮಾಡಿದರು. ಇನ್ನು ಫ್ಯಾಮಿಲಿಯವರು ಬೆಳಗ್ಗೆ ನಮ್ಮ ಅಜ್ಜಿ ಎದ್ದೇಳ್ಸೋದ್ರಿಂದ ಹಿಡಿದು ಎಲ್ಲ ಸಪೋರ್ಟಿವ್ ಆಗಿಯೇ ಇತ್ತು ಎನ್ವಿರಾನ್ಮೆಂಟ್. ಹಾಗಾಗಿ ನಮ್ಮ ಚಿಕ್ಕಪ್ಪನ ಈ ಮೂಮೆಂಟಲ್ಲಿ ನಾನು ನೆನೆಸ್ಕೊಳ್ಳೇಬೇಕು. ನನಗೆ ಅಪ್ಪ ಇಲ್ಲ, ಚಿಕ್ಕ ವಯಸ್ಸಲ್ಲೇ ಅಪ್ಪ ತೀರ್ಕೊಂಡಿದ್ದು. ಬಟ್ ನಾನು ಚೆನ್ನಾಗಿ ಒಂದು ಸ್ಕೂಲಿಂದ ಹಿಡ್ದು ಕಾಲೇಜ್ ಎಲ್ಲ ನಾನು ಚೆನ್ನಾಗಿ ಓದೋಕ್ಕೆ ಕಾರಣನೇ ನಮ್ಮ ಚಿಕ್ಕಪ್ಪ. ಅವ್ರು ನಾನು ಇಲ್ಲಿ ಯಾವುದೋ ಒಂದು ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ತಿದ್ದೆ, ಅಲ್ಲಿಂದ ತಗೊಂಡೋಗಿ ನನಗೆ CBSE ಸ್ಕೂಲಿಗೆ ಹಾಕ್ಸಿದ್ರು. ಅಲ್ಲಿಂದ ನನ್ನ ಕರಿಯರ್ ಚೆನ್ನಾಗಾಗೋಕೆ ಸ್ಟಾರ್ಟ್ ಆಗಿದ್ದು. ಸೊ ಟೆಂತಲ್ಲೂ ಚೆನ್ನಾಗಾಯಿತು. ಇವಾಗ ಟೆಂತ್ಗಿಂತ ಚೆನ್ನಾಗಾಗೋ ಥರ ಸೆಕೆಂಡ್ PUCನ ಆಗಿದೆ. ಅದೇ ನನ್ನ ಫ್ಯಾಮಿಲಿ ಮತ್ತು ನನ್ನ ಫ್ರೆಂಡ್ಸ್ ಇರ್ಬೋದು, ಹೆಲ್ತಿ ಕಾಂಪಿಟೇಷನ್ ಕೊಟ್ಟು ನನಗೆ ಸ್ಟಡೀಸಿಗೆ ಸಪೋರ್ಟ್ ಮಾಡಿದ್ದು. ಇನ್ನು ಫ್ಯಾಮಿಲಿ ಮತ್ತು ಕಾಲೇಜವರು. ಅದೇ ನಾನು ಫಸ್ಟಿಂದಾನು ನಮ್ಮಮ್ಮ ಮತ್ತು ನಮ್ಮ ಅಜ್ಜಿಗೆ ಓದಬೇಕಂತ ತುಂಬ ಆಸೆ ಇತ್ತಂತೆ. ಆದರೆ ಅವರಿಗೆ ಅವ್ರ ಫ್ಯಾಮಿಲಿ ಕಡೆಯಿಂದ ಸಪೋರ್ಟ್ ಯಾವುದೂ ಸಿಕ್ಕಿಲ್ಲ ಮತ್ತು ಓದೋಕ್ಕೂ ಆಗಿಲ್ಲ. ಅದಕ್ಕೋಸ್ಕರ ಅವ್ರು ಎಷ್ಟು ಕಷ್ಟಪಟ್ಟು ನನಗೆ ಓದಿಸ್ತಿದ್ದಾರೆ. ನಮ್ಮ ಅಣ್ಣನೂ ಅಷ್ಟೇ ಕೂಲಿ ಕೆಲಸ ಎಲ್ಲ ಮಾಡಿ ನನಗೆ ಓದಿಸ್ತಿದ್ದಾನೆ. ಅದರಿಂದ ನಾನು ಒಂದು ಏನಾದರೂ ಅಚೀವ್ ಮಾಡ್ಬೇಕು, ನನಗೆ ಇಷ್ಟೊಂದು ಜನ ಮಾಡ್ತಿದ್ದಾರೆ ಹೆಲ್ಪ್, ಅಂದರೆ ಯೂಶ್ವಲಿ ಹೆಣ್ಮಕ್ಳಿಗೆ ಓದ್ಸೋದೇ ಕಡಿಮೆ ಎಷ್ಟೋ ಫ್ಯಾಮಿಲೀಸಲ್ಲಿ. ಅದ್ರಲ್ಲಿ ನನಗೆ ನೀನು ಎಷ್ಟಾದರೂ ಓದು ಅಂತೇಳಿ ಮುಂದೆ ಕಳಿಸೋ ಫ್ಯಾಮಿಲಿ ಸಿಕ್ಕಿದೆ, ಚೆನ್ನಾಗಿ ಓದಿಸೋ ಅಣ್ಣ, ಅಮ್ಮ, ಅಜ್ಜಿ ಎಲ್ಲರೂ ಸಿಕ್ಕಿದ್ದಾರೆ. ಅವ್ರಿಗೆ ಏನಾದರೂ ಒಂದು ನನ್ನ ಕಡೆಯಿಂದ ಮಾಡಬೇಕು. ಅದನ್ನು ನಾನು ಮಾಡೋಕ್ಕೆ ಚೂಸ್ ಮಾಡ್ಕೊಂಡಿರೋ ಮೀಡಿಯಮ್ಮೇ ಎಜುಕೇಷನ್. ಎಜುಕೇಷನಲ್ಲಿ ಅಲ್ಲಿನೇ ನಾನು ಮುಂದೆ ಹೋಗಿ ಏನಾದರೂ ಒಂದು ಮಾಡಿ ಅಚೀವ್ ಮಾಡಿ ಹೆಲ್ಪ್ ಮಾಡೋಕ್ಕೆ, ಅದು ಹೆಲ್ಪ್ ಅಂತ ಹೇಳಿದ್ರೆ ಒಂಥರ ಆಗ್ತದೆ ಅನ್ನೋ ಗೊತ್ತಿಲ್ಲ, ಬಟ್ ನನ್ನ ಫ್ಯಾಮಿಲಿ ನಾನು ಚೆನ್ನಾಗಿ ನೋಡ್ಕೋಬೇಕು, ಅದೇ ನನ್ನ ಮೇನ್ ಮೋಟಿವೇಶನ್. ಲೈಕ್ ಅದೇ ಹುಟ್ತಾ ಬಡವರಾಗಿ ಹುಟ್ಟಿದ್ರೆ ಅದು ನಮ್ಮ ತಪ್ಪಲ್ಲ, ಬಟ್ ಸಾಯ್ತಾ ಬಡವರಾಗಿ ಸತ್ತರೆ ಅದು ನಮ್ಮ ತಪ್ಪು. ನನಗೆ ಆ ಥರ ಇಲ್ಲ, ನನ್ನ ಲೈಫ್ ಚೇಂಜ್ ಮಾಡ್ಕೊಳ್ಳೋ ಅಪರ್ಚುನಿಟೀಸ್ ಎಲ್ಲ ನನ್ನ ಕೈಯಲ್ಲಿದೆ, ನಾನು ಅದನ್ನು ಚೇಂಜ್ ಮಾಡ್ಕೊತೀನಿ, ಅದು ಥ್ರೂ ಎಜುಕೇಷನ್.
ಇಂತಹ ವಿದ್ಯಾರ್ಥಿನಿ ನಮ್ಮ ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಹರಿಹರ ನಗರದಲ್ಲಿ ಇರುವುದು ನಮ್ಮ ಹೆಮ್ಮೆಯ ವಿಷಯ. ದಾವಣಗೆರೆಯ ಜಿಲ್ಲೆಯ ಹರಿಹರ ತಾಲೂಕಿನ ಹರಿಹರ ನಗರದ ನಮ್ಮ ಪ್ರೀತಿಯ ಮುದ್ದಿನ ಮಗಳು ಸಾಕ್ಷಿ ಕೆಎಲ್ ಇನ್ನು ಮುಂದೆಯೂ ಸಹ ಇದೇ ರೀತಿ ತನ್ನ ವಿದ್ಯಾಭ್ಯಾಸದಲ್ಲಿ ಚುರುಕುತನವನ್ನು ಕಾಯ್ದುಕೊಂಡು ಉತ್ತಮ ವಿದ್ಯಾಭ್ಯಾಸವನ್ನು ಪಡೆದು ಮುಂದಿನ ದಿನಮಾನಗಳಲ್ಲಿ ಉನ್ನತವಾದಂತಹ ಸ್ಥಾನವನ್ನು ಅಲಂಕರಿಸಿ ದಾವಣಗೆರೆ ಜಿಲ್ಲೆಯನ್ನು ರಾಜ್ಯದ ಉದ್ದಗಲಕ್ಕೂ ಎಲ್ಲರೂ ತಲೆ ತಿರುಗಿಸಿ ಹುಬ್ಬಿರಿಸಿ ನೋಡುವಂತೆ ಮಾಡುವಂತಾಗಲಿ ಅಂತ ಎಲ್ಲರೂ ಹಾರೈಸುತ್ತಿದ್ದಾರೆ. ಇವರ ಮುಂದಿನ ವಿದ್ಯಾಭ್ಯಾಸದ ಸಮಯವು ಇವರಿಗೆ ಉತ್ತಮ ಸಹಕಾರ ಸಿಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ಮತ್ತೊಮ್ಮೆ ಸಾಕ್ಷಿ ಕೆಎಲ್ ಇವರಿಗೆ ತುಂಬ ಹೃದಯದ ಶುಭಾಶಯಗಳನ್ನು ನಮ್ಮ ಸುದ್ದಿವಾಹಿನಿ ತಿಳಿಸ್ತಾ ಇದೆ. ವರದಿ L Tippesh, Karnataka Power News 1, Harihara.